ಸ್ನೇಹಿತರೆ ನಮಸ್ಕಾರ. ಲೈಫ್ ಈಸ್ ಬ್ಯೂಟಿಫುಲ್ ಯೂಟ್ಯೂಬ್ ಚಾನಲ್ಗೆ ಸ್ವಾಗತ. ಮೊದಲ ಬಾರಿಗೆ ನಮ್ಮ ಚಾನಲ್ನ ವೀಕ್ಷಣೆ ಮಾಡುತ್ತಿರುವವರು ಸಬ್ಸ್ಕ್ರೈಬ್ ಮಾಡಿ, ಪಕ್ಕದಲ್ಲಿರುವ ಬೆಲ್ ಐಕಾನ್ ಕ್ಲಿಕ್ ಮಾಡಿ. ಪಾರ್ವತಮ್ಮ ರಾಜ್ಕುಮಾರ್ ಕನ್ನಡ ಚಿತ್ರರಂಗಕ್ಕೆ ಪರಿಚಯಿಸಿದ ನಾಯಕಿಯರಲ್ಲಿ ಜಯಮಾಲಾ ಒಬ್ಬರು. ರಾಜ್ಕುಮಾರ್ ಕ್ಯಾಂಪ್ನ ನಿಕಟವರ್ತಿಗಳಲ್ಲಿ ಒಬ್ಬರಾದ ಅವರು ನಟಿಯಾಗಿ, ನಿರ್ಮಾಪಕಿಯಾಗಿ, ಚಲನಚಿತ್ರ ವಾಣಿಜ್ಯ ಮಂಡಳಿ ಅಧ್ಯಕ್ಷೆಯಾಗಿ ಕನ್ನಡ ಚಿತ್ರರಂಗದಲ್ಲಿ ತಮ್ಮ ಛಾಪು ಮೂಡಿಸಿದವರು. ಜಯಮಾಲಾ ಅವರ ಎಲ್ಲ ಹೆಜ್ಜೆಗಳಲ್ಲೂ ಪಾರ್ವತಮ್ಮನವರ ವಾತ್ಸಲ್ಯವಿದೆ, ಬೆಂಬಲವಿದೆ. ಅವರ ಪಾಲಿಗೆ ಪಾರ್ವತಮ್ಮ ಇನ್ನೊಬ್ಬ ಅಮ್ಮ. ಚಿತ್ರರಂಗದಲ್ಲಿ ತನ್ನ ಅಸ್ತಿತ್ವ ಹಾಗೂ ಬೆಳವಣಿಗೆ ಕಾರಣರಾದ ಅಮ್ಮನ ಬಗ್ಗೆ ಜಯಮಾಲಾ ಅವರ ಆಪ್ತ ನೆನಪುಗಳನ್ನು ನಿಮ್ಮ ಮುಂದೆ ಪ್ರಸ್ತುತಪಡಿಸುತ್ತಿದ್ದೇನೆ.
ನನ್ನ ಹೆಸರು ಪಾರ್ವತಮ್ಮ, ನಿನ್ನನ್ನು ನೋಡ್ಲೆಂದ ಇಲ್ಲಿಗೆ ಬಂದೆ. ಎಲ್ಲಿ ಉಳಿದುಕೊಂಡಿದ್ದೀರಾ? Woodland hotel. ಸರಿ, ಬೆಳಗ್ಗೆ ಹತ್ತಕ್ಕೆ ಗಾಡಿ ಕಳಿಸ್ತೀನಿ, ಹೈಲ್ಯಾಂಡ್ ಹೋಟೆಲ್ಗೆ ಬಂದುಬಿಡು, ಮೇಕಪ್ ಟೆಸ್ಟ್ ಮಾಡಿಸೋಣ. ಪಾರ್ವತಮ್ಮನವರು ಹಾಗೆ ಹೇಳುವಾಗ ಜೊತೆಯಲ್ಲಿ ಅಪ್ಪ ಅಕ್ಕ ಇದ್ದರು. ರಾಜ್ಕುಮಾರ್ ತಮ್ಮ ಸಿನಿಮಾಗಳ ಮೂಲಕ ನನಗೆ ಗೊತ್ತಿದ್ದರು. ಆದರೆ ಪಾರ್ವತಮ್ಮನವರು ಯಾರೆನ್ನುವುದು ತಿಳಿದಿರಲಿಲ್ಲ. ಭೂತಯ್ಯನ ಮಗ ಅಯ್ಯು ಚಿತ್ರದ ಶತದಿನೋತ್ಸವ ಸಮಾರಂಭದಲ್ಲಿ ಭಾಗವಹಿಸಲಿಕ್ಕೆಂದು ನಾವು ಬೆಂಗಳೂರಿಗೆ ಬಂದಿದ್ದೆವು. ಅದರಲ್ಲಿ ನನ್ನದೊಂದು ಸಣ್ಣ ಪಾತ್ರವಿತ್ತು. ರಾಜ್ಕುಮಾರ್ ಅವರಿಂದ ಸ್ವರ್ಣ ಫಲಕ ಪಡೆಯುವ ಖುಷಿ ನಮ್ಮದಾಗಿತ್ತು. ರಾಜ್ ಅವರೊಂದಿಗೆ ಪಾರ್ವತಮ್ಮನವರ ಭೇಟಿಯೂ ಆಯಿತು. ಪ್ರೇಮದ ಕಾಣಿಕೆ ಚಿತ್ರಕ್ಕೆಂದು ಅವರು ನಾಯಕಿಯ ಹುಡುಕಾಟದಲ್ಲಿದ್ದರು. ಚಿಕ್ಕಮಗಳೂರಿನಲ್ಲಿ ಒಬ್ಬ ಹುಡುಗಿ ಇದ್ದಾಳೆ, ಆಕೆ ಹೀರೋಯಿನ್ ಪಾತ್ರಕ್ಕೆ ಸರಿ ಹೊಂದಬಹುದು ಎಂದು ವರದಪ್ಪನವರನ್ನು ಹೇಳಿದ್ದರಂತೆ. ಆ ಮಾತನ್ನು ಕೇಳಿ ಪಾರ್ವತಮ್ಮನವರು ನನ್ನನ್ನು ನೋಡಲೆಂದು ಸಮಾರಂಭಕ್ಕೆ ಬಂದಿದ್ದರು. ಬೆಳಗ್ಗೆ ಅವರು ಹೇಳಿದಂತೆ ಗಾಡಿ ಬಂತು. ಆಗ ಬಹದ್ದೂರ್ ಗಂಡು ಚಿತ್ರದ ಶೂಟಿಂಗ್ ನಡೆಯುತ್ತಿತ್ತು. ಅಲ್ಲಿಯೇ ಮೇಕಪ್ ಮಾಡಿ ಛಾಯಾಗ್ರಾಹಕ ಶ್ರೀಕಾಂತ್ ಅವರು ನನ್ನ ಸ್ಕ್ರೀನ್ ಟೆಸ್ಟ್ ಮಾಡಿಸಿದರು. ಸ್ಕ್ರೀನ್ ಟೆಸ್ಟ್ ನಂತರ ಊರಿಗೆ ಮರಳಿದೆವು. ಅದಾದ ಒಂದೂವರೆ ತಿಂಗಳ ಕಾಲ ಯಾವುದೇ ಸುದ್ದಿ ಇಲ್ಲ. ಒಂದು ದಿನ ಪಕ್ಕದ ಮನೆಗೆ ಫೋನ್ ಬಂತು. ನಿರ್ದೇಶಕ ಸೋಮಶೇಖರ್ ಫೋನ್ ಮಾಡಿದ್ದರು. ಜಯಮಾಲಾ ಸೆಲೆಕ್ಟ್ ಆಗಿದ್ದಾಳೆ, ಮದ್ರಾಸಿಗೆ ಬರಬೇಕಾಗುತ್ತದೆ ಎಂದವರು ಅಕ್ಕ ಜಯಮಾಲಾ ಜೊತೆ ಮಾತನಾಡಿದರು. ಫೋನ್ ಬಂದ ಮತ್ತೆ ಒಂದೂವರೆ ತಿಂಗಳ ಕಾಲ ಯಾವುದೇ ಸುದ್ದಿ ಇಲ್ಲ. ಸಿನಿಮಾ ಬಗ್ಗೆ ಹೆಚ್ಚು ತಲೆ ಕೆಡಿಸಿಕೊಳ್ಳದ ನಾನು ಕಾಲೇಜಿಗೆ ಹೋಗ್ತಿದ್ದೆ. ಹೀಗೆ ದಿನ ಕಳೆಯುತ್ತಿರುವಾಗ ಪ್ರೊಡಕ್ಷನ್ ಮ್ಯಾನೇಜರ್ ಒಬ್ಬರು ಹುಡುಕಿಕೊಂಡು ಬಂದು, ನೀವು ಮದ್ರಾಸಿಗೆ ಬರಬೇಕು ಎಂದರು. ನಮಗೆಲ್ಲ ಅಯೋಮಯ. ಕನ್ನಡ ತುಳು ಬಿಟ್ಟರೆ ಬೇರೆ ಭಾಷೆ ಗೊತ್ತಿಲ್ಲದವರು ಮದ್ರಾಸಿಗೆ ಹೋಗುವುದು ಹೇಗೆ? ಅಪ್ಪ ಧೈರ್ಯ ಮಾಡಿದರು. ಟ್ಯಾಕ್ಸಿ ಗೊತ್ತು ಮಾಡಿಕೊಂಡು ಅಕ್ಕನೊಂದಿಗೆ ಮದ್ರಾಸಿಗೆ ಕಳಿಸಿದರು. ಮದ್ರಾಸಿಗೆ ಬಂದ ನಮ್ಮ ಗಜಿತಿ ಹೇಳತೀರದು.
ಟ್ಯಾಕ್ಸಿ ಡ್ರೈವರ್ನಿಗೂ ತಮಿಳು ತಿಳಿಯಲಿಲ್ಲ, ಎಲ್ಲಿಗೆ ಹೋಗಬೇಕೆನ್ನುವುದು ತಿಳಿಯಲಿಲ್ಲ. ನಮ್ಮ ಬಳಿ ಇದ್ದಿದ್ದು ಕೋಡಂಬಕ್ಕನ ವಿಳಾಸ, ರಾಜ್ಕುಮಾರ್ ಮನೆಯದು ಹಾಗೂ ನಾಲ್ಕು ಎರಡು ಒಂದು ಮೂರು ಆರು ಎಂಟು ಎನ್ನುವ ಫೋನ್ ನಂಬರ್ ಮಾತ್ರ. ಈ ನಂಬರ್ ಬೇರೆ ಯಾರಿಗಾದರೂ ನೆನಪಿದೆಯೋ ಇಲ್ಲವೋ ತಿಳಿಯದು, ನನಗಂತೂ ಈಗಲೂ ಕಂಠಪಾಠವಿದೆ. ಈ ನಂಬರ್ಗೆ ಫೋನ್ ಮಾಡಿದೆವು. ನಮ್ಮ ಅದೃಷ್ಟಕ್ಕೆ ಪಾರ್ವತಮ್ಮ ಫೋನ್ ಎತ್ತಿದರು. ನಮ್ಮ ಗಜೀತಿ ಕೇಳಿ, ಎಲ್ಲಿದ್ದೀರೋ ಅಲ್ಲೇ ಇರಿ, ಗಾಡಿ ಕಳಿಸ್ತೇನೆ ಎಂದರು. ಸ್ವಲ್ಪ ಸಮಯದಲ್ಲೇ ಗಾಡಿ ಬಂತು. ಅವರ ಮನೆಗೆ ಹೋದೆವು. ಡ್ರೈವರ್ಗೆ ಊಟ ಹಾಕಿ ಊರಿಗೆ ಕಳಿಸಿಕೊಟ್ಟರು. ನಮಗೆ ಸ್ವಾಗತ್ ಹೋಟೆಲ್ನಲ್ಲಿ ರೂಮ್ ಮಾಡಿಕೊಟ್ಟರು. ಆಗ ಮದ್ರಾಸಿಗೆ ಯಾರೇ ಬಂದರೂ ಅವರಿಗೆ ನೆನಪಾಗುತ್ತಿದ್ದುದು ಒಂದೇ ಮನೆ, ರಾಜ್ಕುಮಾರ್ ಅವರದ್ದು. ಬಂದವರು ಯಾರೂ ಅಲ್ಲಿ ಊಟ ಮಾಡದೆ ಹೋಗುತ್ತಿರಲಿಲ್ಲ. ಸಿನಿಮಾಕ್ಕಾಗಿ ನಾನು ಸ್ಕೈಯಿಂಗ್, ಸ್ಕೇಟಿಂಗ್, ಸ್ಕಿಮ್ಮಿಂಗ್ ಕಲಿಯಬೇಕಾಗಿತ್ತು. ಅದಕ್ಕಾಗಿ ಒಂದಷ್ಟು ದಿನ ಮದ್ರಾಸ್ನಲ್ಲೇ ಇರಬೇಕಿತ್ತು. ಆದರೆ ಅಷ್ಟು ಕಾಲ ಹೋಟೆಲ್ನಲ್ಲೇ ಇರಲು ಸಾಧ್ಯವಿಲ್ಲ. ಆ ಕಾಲದಲ್ಲಿ ನಾಯಕನ ಮನೆಯಲ್ಲಿ ನಾಯಕಿ ಉಳಿದುಕೊಂಡರೆ ಸಂಬಂಧ ಕಲ್ಪಿಸುತ್ತಿದ್ದರು. ಪಾರ್ವತಮ್ಮನವರು ಚಿ ಉದಯ್ ಶಂಕರ್ ಮನೆಯಲ್ಲಿರಲು ಏರ್ಪಾಟು ಮಾಡಿಕೊಟ್ಟರು. ಅವರು ನನ್ನನ್ನು ಇಪ್ಪತ್ತೆರಡು ದಿನ ಸಾಕಿದರು. ಪ್ರತಿದಿನವೂ ಪಾರ್ವತಮ್ಮನವರು ಉದಯ್ ಶಂಕರ್ ಮನೆಗೆ ಬಂದು ನನ್ನೊಂದಿಗೆ ಮಾತನಾಡುತ್ತಿದ್ದರು. ತರಬೇತಿಗೆ ಹೋಗಿ ಬರಲು ಗಾಡಿ ಕೊಟ್ಟು ಕಳಿಸುತ್ತಿದ್ದರು. ನನ್ನ ಮುಂದಿನ ಎರಡು ಹಲ್ಲು ಚೂರು ಉಬ್ಬಿಕೊಂಡಿದ್ದವು. ಆಗ ಗಣಪತಿ ಭಟ್ ಎನ್ನುವ ಪ್ರಖ್ಯಾತ ಹಲ್ಲಿನ ಡಾಕ್ಟರ್ ಇದ್ದರು. ಅವರ ಬಳಿಗೆ ಸ್ವತಃ ಪಾರ್ವತಮ್ಮನವರೇ ನನ್ನನ್ನು ಕರೆದುಕೊಂಡು ಹೋಗಿ ಹಲ್ಲುಗಳನ್ನು ಟ್ರಿಮ್ ಮಾಡಿಸಿದರು. ಈಗ ಅಂಥದ್ದನ್ನೆಲ್ಲ ಯಾರು ಮಾಡಿಸ್ತಾರೆ? ಸ್ವತಃ ಮಕ್ಕಳಿಗೆ ನಾವು ಅದನ್ನೆಲ್ಲ ಮಾಡೋಲ್ಲ. ಪಾರ್ವತಮ್ಮನವರ ದೊಡ್ಡತನ ಸಾರುವ ಇಂಥ ಸಾವಿರ ಉದಾಹರಣೆಗಳು ನನಗೆ ಗೊತ್ತು. ನನಗೆ ಏಕಾಗ್ರತೆ ಬರಲು ಯೋಗದ ಅಭ್ಯಾಸಕ್ಕೆ ಅನುವು ಮಾಡಿಕೊಟ್ಟರು. ತಮ್ಮ ಮನೆಯಲ್ಲಿ ಕಪ್ಪು ಪರದೆ ಹಾಕಿಸಿ ಅದರ ಮುಂದೆ ಕ್ಯಾಂಡಲ್ ಇರಿಸಿ ಅದನ್ನು ದಿಟ್ಟಿಸಿ ನೋಡುವ ಮೂಲಕ ಏಕಾಗ್ರತೆಯ ಪಾಠವನ್ನು ಹೇಳಿಕೊಟ್ಟರು. ಇದೆಲ್ಲ ಆದಾಗ ನನಗೆ ಹದಿನಾರು ವರ್ಷ. ಪಾರ್ವತಮ್ಮನವರು ಪ್ರೇಮದ ಕಾಣಿಕೆ ಚಿತ್ರದ ನಿರ್ಮಾಪಕರೆಂದು ಆಗಿರಲಿಲ್ಲ. ಅವರು ನನಗಾಗಿ ಇದೆಲ್ಲ ಮಾಡಬೇಕಿರಲಿಲ್ಲ. ಆದರೆ ನನ್ನ ಬಗ್ಗೆ ಅವರಿಗೆ ಅಪಾರ ಕನ್ಸನ್ನಿತ್ತು. ಎ ಪಿ ಎಂನಲ್ಲಿ ಪ್ರೇಮದ ಕಾಣಿಕೆ ಶೂಟಿಂಗ್ ನಡೆಯುತ್ತಿತ್ತು. ರಾಜ್ ಅವರ ಕಣ್ಣಲ್ಲಿ ಕಣ್ಣಿಟ್ಟು ನೋಡಿ ಅಭಿನಯಿಸುವ ಸನ್ನಿವೇಶ, ನಾನೇ ಕಣ್ಣು ನೀನೇ ನೋಟ ಎಂದೇನೋ ಹೇಳುವ ದೃಶ್ಯ. ನನ್ನ ಅಕ್ಕನಿಗೆ ರಾಜ್ಕುಮಾರ್ ಬಗ್ಗೆ ಅಪಾರ ಗೌರವವಿತ್ತು. ಯಾವಾಗಲೂ ಅವರ ಕಾಲು ನೋಡಿಕೊಂಡು ಮಾತನಾಡು, ಮುಖ ಕಣ್ಣು ನೋಡಬಾರದು ಎಂದು ಅಕ್ಕ ತಾಕೀತು ಮಾಡಿದ್ದಳು. ಹಾಗಾಗಿ ಶೂಟಿಂಗ್ನಲ್ಲಿ ರಾಜ್ಕುಮಾರ್ ಅವರ ಕಣ್ಣು ನೋಡಲಾಗಲಿಲ್ಲ. ನೀನು ಯಾಕೆ ನನ್ನ ಕಣ್ಣು ನೋಡ್ತಿಲ್ಲಮ್ಮ, ಇಲ್ಲಿ ನೋಡು ಎಂದು ರಾಜ್ ಹೇಳಿದರು. ಅವರ ಹಣೆ ನೋಡುತ್ತಿದ್ದೆ ಅಷ್ಟೆ. ಏಳೆಂಟು ಟೇಕ್ ಆದರೂ ಓಕೆ ಆಗಲಿಲ್ಲ. ರಾಜ್ಗೆ ಬೇಜಾರಾಯಿತು.
ಎಲ್ಲಿಯೋ ಹೊರಗೆ ಹೋಗಿದ್ದ ಅಕ್ಕ ಹಾಗೂ ಪಾರ್ವತಮ್ಮನವರು ಅಲ್ಲಿಗೆ ಬಂದರು. ವಿಷಯ ತಿಳಿದ ಅಕ್ಕ, ನಾನು ಹೇಳಿದ್ದು ಶೂಟಿಂಗ್ನಲ್ಲಲ್ಲ ಎಂದು ಜೋರು ಮಾಡಿದಳು. ಕಲಾವಿದರಿಗೆ ಕಣ್ಣು ಮುಖ್ಯ, ನೀನು ಕಣ್ಣು ನೋಡಿಕೊಂಡೇ ಅಭಿನಯಿಸಬೇಕು, ಕಣ್ಣು ಲೆನ್ಸ್ ಇದ್ದಂತೆ ಎಂದು ಪಾರ್ವತಮ್ಮ ಹೇಳಿದರು. ಅವರು ಹೇಳಿದಂತೆ ನಟಿಸಿದೆ. ಒಂದೇ ಟೇಕ್ನಲ್ಲಿ ಓಕೆ ಆಯಿತು. ರಾಜ್ ಅವರಿಗೆ ಆಶ್ಚರ್ಯವಾಯಿತು. ಪ್ರೇಮದ ಕಾಣಿಕೆ ಶೂಟಿಂಗ್ ನಡೆಯುತ್ತಿದ್ದ ಸಂದರ್ಭದಲ್ಲೇ appu ಹುಟ್ಟಿದ್ದ. ಅವನನ್ನು ನೋಡಲು ನಾವೆಲ್ಲರೂ ಹೋಗಿದ್ದೆವು. ಪಾರ್ವತಮ್ಮನವರಲ್ಲಿ ನಾವು ಮಾತೃತ್ವದ ಭಾವ ಕಾಣುತ್ತಿದ್ದುದು ಮಾತ್ರವಲ್ಲ, ಆ ಭಾವನೆ ಉಂಟಾಗುವಂತೆ ಅವರು ನಮ್ಮನ್ನು ನೋಡಿಕೊಳ್ಳುತ್ತಿದ್ದರು. ಪ್ರೇಮದ ಕಾಣಿಕೆ ಚಿತ್ರದ ನಂತರ ದಾರಿ ತಪ್ಪಿದ ಮಗ ಚಿತ್ರದಲ್ಲಿ ಅವಕಾಶ ದೊರೆತದ್ದು ಅವರ ಮೂಲಕವೇ. ತಮ್ಮ ಚೊಚ್ಚಲ ನಿರ್ಮಾಣದ ತ್ರಿಮೂರ್ತಿ ಚಿತ್ರಕ್ಕೆ ನನ್ನನ್ನು ನಾಯಕಿಯಾಗಿಸಿಕೊಂಡಿದ್ದು ಅವರೇ. ಬಡವರ ಬಂಧು, ಗಿರಿಕನ್ಯೆ ಚಿತ್ರಗಳಲ್ಲೂ ಅವಕಾಶ ದೊರೆಯಿತು. ರಾಜ್ಕುಮಾರ್ ಬಗ್ಗೆ ಪಾರ್ವತಮ್ಮನವರಿಗೆ ಅದೆಷ್ಟು ಪ್ರೀತಿ ಎಂದರೆ, ಗಂಡನನ್ನು ಅವರಷ್ಟು ಪ್ರೀತಿಸಿದ, ಆರಾಧಿಸಿದ ಮತ್ತೊಬ್ಬ ಹೆಣ್ಣನ್ನು ನಾನು ನೋಡಿಲ್ಲ. ತಮ್ಮ ಬಗ್ಗೆ ಅವರಿಗೆ ಅಪಾರ ಆತ್ಮವಿಶ್ವಾಸವಿತ್ತು. ಅವರು ಅತ್ಯಂತ ಜಾಣೆ. ಬೆಳೆಸುವ ಹಾಗೂ ಮುರಿಯುವ ಕುರಿತ ಸ್ಪಷ್ಟನೆ ಅವರಿಗಿತ್ತು. ಹಾಗೆಲ್ಲ ರಾಜ್ಕುಮಾರ್ ಅವರ ಸಿನಿಮಾ ಎಂದರೆ ರಾಜ್ಯದ ಸಾವಿರದ ಇನ್ನೂರು ಚಿತ್ರಮಂದಿರಗಳಲ್ಲಿ ಕನಿಷ್ಠ ಎಂಟುನೂರು ಚಿತ್ರಮಂದಿರಗಳಲ್ಲಿ ತೆರೆ ಕಾಣುತ್ತಿತ್ತು. ಹೋಬಳಿ ಕೇಂದ್ರಗಳಲ್ಲೂ ಅವರ ಸಿನಿಮಾಗಳು ಶತದಿನೋತ್ಸವ ಪ್ರದರ್ಶನ ಕಾಣುತ್ತಿದ್ದವು. ಹೀಗೆ ಸಿನಿಮಾಗಳು ವಿಜಯೋತ್ಸವ ಆಚರಿಸಲಿಕ್ಕೆ ರಾಜ್ ಮತ್ತು ಚಿತ್ರತಂಡದೊಂದಿಗೆ ಹೋಗಿ ಜನರನ್ನು ರಂಜಿಸುತ್ತಿದ್ದರು, ಧನ್ಯವಾದ ಸಮರ್ಪಿಸಿ ಬರುತ್ತಿದ್ದರು. ಈ ಸಜ್ಜನಿಕೆ ಕೂಡ ಅವರ ಜನಪ್ರಿಯತೆಗೆ ಒಂದು ಕಾರಣ. ಈ ನಡವಳಿಕೆಯ ಹಿಂದೆ ಇದ್ದವರು ಪಾರ್ವತಮ್ಮ. ಗಂಡನ ಶಕ್ತಿ ಅಪಬಳಕೆ ಆಗುತ್ತಿದೆ ಎನ್ನುವ ಗುಮಾನಿ ಉಂಟಾದಾಗ ಪಾರ್ವತಮ್ಮ ವಜ್ರೇಶ್ವರಿ ಸಂಸ್ಥೆ ಸ್ಥಾಪಿಸಿದರು. ಶಂಕರ್ ಗುರು ಚಿತ್ರವನ್ನು ಅದ್ದೂರಿಯಾಗಿ ನಿರ್ಮಿಸಿದರು. ಆ ಕಾಲದಲ್ಲಿ ಕಾಶ್ಮೀರದಲ್ಲಿ ಶೂಟಿಂಗ್ ನಡೆಯಿತು. ಛಾಯಾಗ್ರಾಹಕ ಮಧು ಅವರಿಗೆ ಅನಾರೋಗ್ಯ ಕಾಡಿದಾಗ ಕಾಶ್ಮೀರದಿಂದ ಚೆನ್ನೈಗೆ ಅವರನ್ನು ಕಳುಹಿಸಿ ಚಿಕಿತ್ಸೆ ಕೊಡಿಸಿದರು. ನಾಲ್ಕು ದಿನ ಶೂಟಿಂಗ್ ನಿಂತಿ ಹೋಯಿತು. ತುಂಬ ಜಾಣ್ಮೆಯಿಂದ ಚಿತ್ರೀಕರಣ ಮುಗಿಸಿದರು. ಆ ಸಿನಿಮಾ ಎರಡು ವರ್ಷ ಪ್ರದರ್ಶನ ಕಂಡಿತು. ಶಂಕರ್ ಗುರು ಮೂಲಕ ಪಾರ್ವತಮ್ಮ ದೊಡ್ಡ ಉದ್ಯಮಿಯಾಗಿ ಬೆಳೆದರು. ರಾಜ್ ಸಿನಿಮಾಗಳಿಗೆ ಚಿತ್ರಮಂದಿರಗಳು ದೊರೆಯುವುದು ಕಷ್ಟವಾದಾಗ ನೂರಾರು ಚಿತ್ರಮಂದಿರಗಳನ್ನು ತಮ್ಮ ತೆಕ್ಕೆಗೆ ತೆಗೆದುಕೊಂಡರು. ಶೂಟಿಂಗ್ನಲ್ಲಿ ಅನಗತ್ಯ ವೆಚ್ಚಗಳಿಗೆ ಕಡಿವಾಣ ಹಾಕಿದ ಅವರು ಅಗತ್ಯ ಇದ್ದಾಗ ಖರ್ಚು ಮಾಡಲು ಹಿಂಜರಿದಿರಲಿಲ್ಲ. ಸಿನಿಮಾದ ಯಶಸ್ಸಿಗೆ ಕತೆ ಮುಖ್ಯ ಎನ್ನುವುದು ಅವರಿಗೆ ಗೊತ್ತಿತ್ತು. ಗೀತೆಗಳಿಗೆ, ಸಾಹಿತ್ಯಕ್ಕೆ ಹೆಚ್ಚಿನ ಮಹತ್ವ ನೀಡುತ್ತಿದ್ದರು. ರಾಜ್ ಬಗ್ಗೆ ಅವರು ವಹಿಸುತ್ತಿದ್ದ ಮುತುವರ್ಜಿ ವಿಶೇಷವಾದುದು. appu ಚಿಕ್ಕವನಿದ್ದಾಗ ರಾತ್ರಿ ಮಗು ಅತ್ತರೆ ಗಂಡನ ನಿದ್ದೆಗೆ ಕೆಡುಕಾಗುತ್ತದೆ, ಆದ್ದರಿಂದ ಬೆಳಗಿನ ಶೂಟಿಂಗ್ಗೆ ಹೋಗುವುದು ತೊಂದರೆ ಆಗುತ್ತದೆ ಎಂದು ಯೋಚಿಸುತ್ತಿದ್ದರು. ಎಷ್ಟೋ ವೇಳೆ ಗಂಡನ ನಿದ್ದೆಗೆ ತೊಂದರೆ ಆಗದಿರಲು ಕೂಸಿನೊಂದಿಗೆ ತಮ್ಮ ಕೋಣೆಗೆ ಬಂದು ಮಲಗುತ್ತಿದ್ದರು. ರಾಜ್ಕುಮಾರ್ ಬೆಳವಣಿಗೆಯ ಎಲ್ಲ ಹಂತಗಳಲ್ಲೂ ಪಾರ್ವತಮ್ಮ ಇದ್ದಾರೆ. ಬೇರೆ ಯಾವ ಕಲಾವಿದನು ರಾಜ್ ಮಟ್ಟಕ್ಕೆ ಬೆಳೆಯಲಿಲ್ಲ ಎಂದರೆ ಅದಕ್ಕೆ ಕಾರಣ ಅಲ್ಲೊಬ್ಬ ಪಾರ್ವತಮ್ಮ ಇಲ್ಲದಿರುವುದು.
ತಮ್ಮ ಸಿನಿಮಾಕ್ಕೆ ಅಗತ್ಯವಾದ ಸೂಕ್ತ ನಾಯಕಿಯನ್ನು ಗುರುತಿಸುವ ಕಲೆ ಅವರಿಗೆ ಸಿದ್ಧಿಯಾಗಿತ್ತು. ಅವರು ಸಾಕಷ್ಟು ಕಾದಂಬರಿಗಳನ್ನು ಓದುತ್ತಿದ್ದರು. ಓದುವ ಸಂದರ್ಭದಲ್ಲೇ ಕ್ಯಾರೆಕ್ಟರ್ಗಳನ್ನು ಕಲ್ಪಿಸಿಕೊಳ್ಳುತ್ತಿದ್ದರು. ಈ ಪಾತ್ರಕ್ಕೆ ಇಂಥ ಹುಡುಗಿಯೇ ಬೇಕು ಎನ್ನುತ್ತಿದ್ದರು. ಸೌಂದರ್ಯದ ಜೊತೆಗೆ ಆಂತರಿಕ ಪ್ರತಿಭೆಯನ್ನು ಗುರುತಿಸುವ ಕಣ್ಣು ಅವರಿಗಿತ್ತು. ಅಪ್ಪು ಒಂದೂವರೆ ವರ್ಷದ ಮಗುವಾಗಿದ್ದಾಗ ಇವನು ಅಪ್ಪನಂತೆ ದೊಡ್ಡ ನಟನಾಗುತ್ತಾನೆ ಎಂದು ಹೇಳಿದ್ದರು. ಅಪಾರ ಜ್ಞಾನವಂತನಾಗುತ್ತಾನೆ ಎಂದು ಹೇಳಿದರು. ಹಾಗೆ ಆಗಿದೆ. ರಾಜ್ ಅಪಹರಣದ ಸಂದರ್ಭದಲ್ಲಿ ನಿಜವಾಗಿ ಆದದ್ದು ಪಾರ್ವತಮ್ಮನವರ ಅಪಹರಣ. ಆ ಬಿಕ್ಕಟ್ಟಿನಿಂದ ಪಾರಾಗಲು ಅವರು ನಡೆಸಿದ ಹೋರಾಟ, ಪ್ರದರ್ಶಿಸಿದ ಶಕ್ತಿ, ಚೈತನ್ಯ ಅಪರೂಪವಾದದ್ದು. ತನ್ನವರನ್ನು ಸಂತೈಸಿಕೊಂಡು ಅಪೂರ್ವ ಹೋರಾಟ ನಡೆಸಿದರು. ಅವರು ನಿಜವಾದ ಹೀರೋಯಿನ್, ಅದ್ಭುತ ಹೆಣ್ಣು. ನಾನು ಕರ್ನಾಟಕ ಚಲನಚಿತ್ರ ವಾಣಿಜ್ಯ ಮಂಡಳಿ ಅಧ್ಯಕ್ಷ ಆದಾಗ ಅವರಿಗೆ ಅಪಾರ ಸಂತೋಷವಾಯಿತು. ನಾನು ಮಂಡಳಿಯ ಅಧ್ಯಕ್ಷೆಯಾಗಿ ಬೇಕೆನ್ನುವುದು ರಾಜ್ ಅವರ ಕನಸಾಗಿತ್ತು. ಅದಕ್ಕೆ ಮುನ್ನ ಇಪ್ಪತ್ತೈದು ವರ್ಷಗಳ ಕಾಲ ನಾನು ಮಂಡಳಿಗಾಗಿ ಕೆಲಸ ಮಾಡಿದ್ದೆ. ಚುನಾವಣೆಯಲ್ಲಿ ಗೆದ್ದು ಕಾರ್ಯಕಾರಿ ಸಮಿತಿ ಪ್ರವೇಶಿಸಿದಾಗ ಅನೇಕರು ಉಬ್ಬೇರಿದರು. ಆದುದರಿಂದ ಅದು ಗಂಡಸರ ಮಂಡಳಿಯಾಗಿತ್ತು. ಅತ್ಯಧಿಕ ಓಟು ಪಡೆದು ಖಜಾಂಚಿಯಾಗಿ ಮೂರು ವರ್ಷಗಳ ಕಾಲ ಕೆಲಸ ಮಾಡಿದೆ. ಉಪಾಧ್ಯಕ್ಷೆಯಾಗಿ ನಾಲ್ಕು ವರ್ಷ, ಕಾರ್ಯದರ್ಶಿಯಾಗಿ ನಾಲ್ಕು ವರ್ಷ ಹಾಗೂ ಅಧ್ಯಕ್ಷೆಯಾಗಿ ಎರಡು ವರ್ಷ ಕಾರ್ಯನಿರ್ವಹಿಸಿದೆ. ನನ್ನ ಹಿಂದೆ ಯಾವಾಗಲೂ ಪಾರ್ವತಮ್ಮ ಇರುತ್ತಿದ್ದರು. ಪಾರ್ವತಮ್ಮನವರ ಧನಾತ್ಮಕ ಮನೋಭಾವ ನನಗೆ ಇಷ್ಟವಾಯಿತು. ಯಾವ ಸಂದರ್ಭದಲ್ಲೂ ಅವರ ಧೈರ್ಯ ಕಳೆದುಕೊಳ್ಳಲಿಲ್ಲ. ಆ ಗುಣವನ್ನು ಅವರಿಂದ ಕಲಿಯಲು ಪ್ರಯತ್ನಿಸುತ್ತಿರುವೆ. ಪಾರ್ವತಮ್ಮನವರ ಕಣ್ಣುಗಳಲ್ಲಿ ವಿಶೇಷ ಹೊಳಪಿತ್ತು. ಅವರ ಕಣ್ಣುಗಳಲ್ಲಿನ ಶಕ್ತಿ ಯಾವ ನಾಯಕಿಗೂ ಇಲ್ಲ. ರಾಜ್ಕುಮಾರ್ ಸಾವಿಗೀಡಾದಾಗ ನಾನು ಸಿಂಗಾಪುರದಲ್ಲಿದ್ದೆ. ಈಗ ಅಮ್ಮ ನಿಧನರಾದಾಗ ಸ್ವಿಟ್ಜರ್ಲ್ಯಾಂಡ್ನ ಜೂರಿಚ್ನಲ್ಲಿದ್ದೆ. ರಾತ್ರಿ ಎರಡು ಇಪ್ಪತ್ತರ ಸುಮಾರಿನಲ್ಲಿ ಟಿವಿ ಚಾನೆಲ್ನಿಂದ ಫೋನ್ ಬಂತು. ದುರಂತದ ಸುದ್ದಿ ತಿಳಿಯಿತು. ಏನೆಂದು ಪ್ರತಿಕ್ರಿಯಿಸುವುದು ಯಾರು ಹಿಡಿದು ತಬ್ಬಿದಂತೆ ಅನಿಸಿತು. ಒಂದಿಡೀ ದಿನ ಅಮ್ಮನ ನೆನಪು ಆವರಿಸಿಕೊಂಡಿತು. ಸ್ವಿಟ್ಜರ್ಲ್ಯಾಂಡಿಗೂ ಮುನ್ನ ಕಾನ್ ಚಿತ್ರೋತ್ಸವದಲ್ಲಿ ಇದ್ದಾಗಲೇ ಅವರ ನಿಧನದ ಬಗ್ಗೆ ವದಂತಿಗಳು ಹಬ್ಬುತ್ತಿದ್ದವು. ಇಂಥ ಸುದ್ದಿಗಳು ಹಬ್ಬಿದಷ್ಟು ಆಯುಸ್ಸು ಹೆಚ್ಚುತ್ತದೆ ಎಂದುಕೊಳ್ಳುತ್ತಿದ್ದೆ. ಊರಿಗೆ ಹೋದ ತಕ್ಷಣ ಅಮ್ಮನನ್ನು ಭೇಟಿಯಾಗಬೇಕೆಂದು ರಾಜೇಂದ್ರ ಸಿಂಗ್ ಬಾಬು ಅವರೊಂದಿಗೆ ಹೇಳಿದ್ದೆ. ಪಾರ್ವತಮ್ಮ ನನ್ನಂಥ ಅನೇಕರಿಗೆ ತಾಯಿಯಾಗಿದ್ದರು. ಅವರು ಮಕ್ಕಳಲ್ಲದ ಕೆಲವರು ಅವರನ್ನು ತಾಯಿ ಎಂದು ಹಕ್ಕು ಸಾಧಿಸುತ್ತಿದ್ದರು. ಅಂಥವರಲ್ಲಿ ನಾನು ಒಬ್ಬಳು. ರಾಜ್ಕುಮಾರ್ ಅವರನ್ನು ದಿನದ ಇಪ್ಪತ್ನಾಲ್ಕು ಗಂಟೆಯೂ ಅವರು ಆವಾಹಿಸಿಕೊಳ್ಳುತ್ತಿದ್ದರು. ಗಂಡನ ಸಾವಿನ ನಂತರ ಅಧೀನರಾದರು. ರಾಜ್ ಇಲ್ಲ ಎನ್ನುವುದನ್ನು ಒಪ್ಪಿಕೊಳ್ಳಲು ಅವರಿಗೆ ಸಾಧ್ಯವೇ ಆಗಲಿಲ್ಲ.
ರೆಕ್ಕೆ ಒಳಗಡೆ ಅವಳ ಮಕ್ಕಳನ್ನ ಇಟ್ಕೊಂಡು ಹೇಗೆ ಆ ಐದು ಜನ ಮಕ್ಕಳನ್ನ, ನನ್ನನ್ನು ಆರನೇ ಒಬ್ಬ ಮಗು ಅಂತ ನನ್ನನ್ನು ರೆಕ್ಕೆಯಲ್ಲಿ ಮುಚ್ಚಿಟ್ಕೊಂಡು ಬೆಳೆಸಿದ್ಲು.
ಪಾರ್ವತಮ್ಮ ಅವರಿಗೆ ಸಾಟಿ ಯಾರೂ ಇಲ್ಲ. ಇನ್ನೊಬ್ಬ ಪಾರ್ವತಮ್ಮ ಹುಟ್ಟುವುದು ಸಾಧ್ಯವಿಲ್ಲ.